ಎಲ್ಲರಿಗೂ ನಮಸ್ಕಾರ. ಆ, ನಾನು ಎಸ್ ಪಿ Tumkuru ಮಾತಾಡ್ತಾ ಇದ್ದೀನಿ. ಸೊ ಟ್ವೆಂಟಿ ಸಿಕ್ಸ್ತ್ ಏಪ್ರಿಲ್ ಈ ವರ್ಷ ಆ, ಸಾರ್ವತ್ರಿಕ LokSabha ಚುನಾವಣೆಗೆ ಆ, ಎಲ್ಲ ತಯಾರಿ ಆಗಿದೆ. ನಮ್ಮ ಸದ್ಯಕ್ಕೆ Tumkuru ಲ್ಲಿ total two thousand six hundred odd booths ಇದ್ದಾವೆ. ಅದರಲ್ಲಿ five forty six critical booths ಇದ್ದಾವೆ. ಟೋಟಲ್ ಲೆವೆನ್ ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸೀಸ್, ಮೂರು ಎಂ ಪಿ ಕಾನ್ಸ್ಟಿಟ್ಯುಯೆನ್ಸೀಸ್ ಬರ್ತವೆ. Tumkuru ಪೂರ್ತಿ ಕಾನ್ಸ್ಟಿಟ್ಯುಯೆನ್ಸಿ, ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸೀಸ್, ಚಿತ್ರದುರ್ಗ ಕಾನ್ಸ್ಟಿಟ್ಯುಯೆನ್ಸಿಯಿಂದ ಎರಡು, ಆ, ಶಿರಾ ಮತ್ತು ಪಾವಗಡ, ಆ್ಯಂಡ್ ಬ್ಯಾಂಗ್ಳೂರು ರೂರಲ್ ಕಾನ್ಸ್ಟಿಟ್ಯುಯೆನ್ಸಿಯಿಂದ ಒಂದು ಕುಣಿಗಲ್ ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸಿ ಬರುತ್ತೆ. ಸೊ ಇದ್ರಿಗೆ ಆ, ಇದ್ರ ಈ ಎಲೆಕ್ಷನ್ಸ್ ಪರವಾಗಿ ಸೊ ನಮ್ಮ ನಮ್ಮಿಂದ ಪೂರ್ತಿ ಅರೇಂಜ್ಮೆಂಟ್ಸ್ ಆಗಿದ್ದಾವೆ. ಡಿಸ್ಟ್ರಿಕ್ಕಿಂದ ಎರಡು ಸಾವಿರ ಆ, ಎರಡು ಟೂ ತೌಸಂಡ್ ಮೆಂಬರ್ಸ್ ಫೋರ್ಸ್ ಇದೆ. ಆ್ಯಂಡ್ ಡಿಸ್ಟ್ರಿಕ್ಟ್ ಹೊರಗಡೆಯಿಂದ two thousand two ninety one members ಬರ್ತಾ ಇದ್ದಾರೆ. So sixteen hundred home guards ಮತ್ತು ಮಿಕ್ಕಿದವರು ಸಿವಿಲ್ ಲಾ ಆ್ಯಂಡ್ ಆರ್ಡರ್ ಪೊಲೀಸರು. ಸೊ ನಮಗೆ ಲಾ ಆ್ಯಂಡ್ ಆರ್ಡರ್ Police ಜಾಸ್ತಿ ಬ್ಯಾಂಗ್ಳೂರು ಸಿಟಿಯಿಂದ ಬರ್ತಾ ಇದ್ದಾರೆ. So C I D, Traffic Police Bangalore City, B M T F and other training ಕಾಲೇಜಸ್ಸಿಂದ ಮೊತ್ತ ಬರ್ ಜನ ಜನ ಬರ್ತಾ ಇದ್ದಾರೆ. ಸೊ ಇವತ್ತು ಮೂರು ಗಂಟೆಗೆ ಆ, ಎಲ್ಲರೂ ಬಂದು ರಿಪೋರ್ಟ್ ಆಗ್ತಾರೆ. ಸೊ ಇದು ಬಿಟ್ಟು ನಮಗೆ K S R P C seven platoons and C A P F, Central Armed Police Force, five companies ಇದ್ದಾವೆ. ಸೊ ಎಲ್ಲರನ್ನೂ ನಾವು ಆಲ್ರೆಡಿ ಡೆಪ್ಲಾಯ್ ಮಾಡಿದ್ವಿ. So district police deployment plan already ready ಆಗಿದೆ. ಸೊ ಇದರಲ್ಲಿ ನಾವು ಜಾಸ್ತಿ ಫೋಕಸ್, ಸೊ ಜ ಕುಣಿಗಲ್ಗೆ ಒಂದು ಮೂವತ್ತೊಂದು half sections of C A P F ಕೊಟ್ಟಿದ್ದೀವಿ. ಸೊ ಮಿಕ್ಕಿದ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸೀಸ್ಗೆ ರಿಕ್ವೈರ್ಮೆಂಟ್ ಪ್ರಕಾರ ಐದರಿಂದ ಎಂಟು, five to eight half sections ಕೊಟ್ಟಿದ್ದೀವಿ. ಇದರ ಜೊತೆಗೆ ಆ, ಎಲ್ಲ ಕ್ರಿಟಿಕಲ್ ಸೆಕ್ಷನ್ಸ್ ಮತ್ತು ಕ್ರಿಟಿಕಲ್ ಮತ್ತು ವಲ್ನರಬಲ್ ಪೋಲಿಂಗ್ಸ್ ಬೂತ್ಸ್ನಲ್ಲಿ ಸೊ ಕ್ಯಾಮೆರಾಸ್, ಮೈಕ್ರೋ ಅಬ್ಸರ್ವರ್ಸ್ ಇವೆಲ್ಲ ಅರೇಂಜ್ಮೆಂಟ್ಸ್ ಆಗಿದ್ದಾವೆ as per the standards of Election Commission. So ಇದು ನಮ್ಮ Police ಕಡೆಯಿಂದ ಡೆಪ್ಲಾಯ್ಮೆಂಟ್ ಆ್ಯಂಡ್ ಪ್ಲ್ಯಾನ್. ಸೊ ಇದು ಬಿಟ್ಟು ಇದ್ರ ಜೊತೆಗೆ ನಮಗೆ ಸೆಕ್ಟರ್ ಮೊಬೈಲ್ಸ್, ಪ್ರತಿ ಟ್ವೆಂಟಿ ಬೂತ್ಸ್ಗೆ ಒಂದು ಸೆಕ್ಟರ್ ಮೊಬೈಲ್ ಇರುತ್ತದೆ ಆ, ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ. ಸೊ ಈಚ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಮೂರು ಸೂಪರ್ವೈಸರಿ ಮೊಬೈಲ್ಸ್ ಇರ್ತವೆ. ಆ, ಅದರಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ ಇರ್ತಾರೆ. ಜ ಅವ್ರ ಕೆಳಗಡೆ ಹೆಡ್ ಕಾನ್ಸ್ಟೇಬಲ್ಸ್ ಆ್ಯಂಡ್ ಡ್ರೈವರ್ಸ್ ಇರ್ತಾರೆ. ಆ್ಯಂಡ್ ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ D S P rank of ಅಧಿಕಾರಿ ಸೂಪರ್ವೈಸಿಂಗ್ ಅಧಿಕಾರಿಯಾಗಿ ಇರ್ತಾರೆ. ಸೊ ಸೊ ಇಡೀ ಡಿಸ್ಟ್ರಿಕ್ಟ್, ಇಡೀ ಆಲ್ ಲೆವೆನ್ ಕಾನ್ಸ್ಟಿಟ್ಯೂನ್ಸೀಸ್ಗೆ ಎಲ್ಲ ಅರೇಂಜ್ಮೆಂಟ್ಸ್ ಆಲ್ರೆಡಿ ಆಗಿದೆ. ಸೊ ಕೆಲವು ಆ, ಮುಖ್ಯ ಸೂಚನೆಗಳು ಇದ್ದಾವೆ. ಅವು ಫಸ್ಟ್ ಥಿಂಗ್, Election ಗ್ರಿವೆನ್ಸಸ್ ಏನಾದರೂ ಇದ್ದರೆ ಒನ್ ನೈನ್ ಫೈವ್ ಝೀರೋಗೆ ಸಾರ್ವಜನಿಕರು ಕಾಲ್ ಮಾಡಬಹುದು. ಇದು ಬಿಟ್ಟು Police ರಿಲೇಟೆಡ್ ವಿಷಯಗಳು, ಲಾ ಆ್ಯಂಡ್ ಆರ್ಡರ್ ರಿಲೇಟೆಡ್ ವಿಷಯಗಳು, ಈವನ್ Election ಗ್ರಿವೆನ್ಸಸ್ ಇದ್ರೇನು ಒನ್ ಒನ್ ಟೂಗೆ ಕಾಲ್ ಮಾಡಿದರೆ ತಕ್ಷಣವಾಗಿ ನಿಮಗೆ ಆ, ಸಾರ್ವಜನಿಕರಿಗೆ ರಿಪ್ಲೈ ಬರುತ್ತೆ. ಆ್ಯಂಡ್ ನಾಳೆ ಇವತ್ತು ಟ್ವೆಂಟಿ ಫೋರ್ತ್ ಈವ್ನಿಂಗ್ ಸಿಕ್ಸ್, ಅಂದರೆ ಇವತ್ತು ಈವ್ನಿಂಗ್ ಆರು ಗಂಟೆಯಿಂದ ಸೈಲೆನ್ಸ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ campaigning activity, road road shows ಅಥವಾ ಸ್ಟೇಜ್ ಈವೆಂಟ್ಸ್ ಏನಾದರೂ ಇದ್ದರೆ ಅದೆಲ್ಲ ಮುಗಿಯಬೇಕು. ಆ್ಯಂಡ್ ಸಿಕ್ಸ್ ಓ ಕ್ಲಾಕ್ ಆದಮೇಲೆ so door to door campaigning allowed, that too up to ten o'clock. ಅದು ಅದಾದಮೇಲೆ door to door campaigning allow ಇಲ್ಲ. ಸೊ ಇದು ಬಿಟ್ಟು ಸೊ ನಮಗೆ ಆ, ಈ ಪೋಲಿಂಗ್ ಸ್ಟೇ ಬಿಸಿಲು ಜಾಸ್ತಿ ಇರೋದ್ರಿಂದ ಸೊ ಪೋಲಿಂಗ್ ಬೂತ್ಸ್ನಲ್ಲಿ ಈ ಪೋಲಿಂಗ್ ಸ್ಟಾಫ್ಗೆ, ನಮ್ಮ Police ಸ್ಟಾಫ್ಗೆ, so to avoid the sunstroke and other issues, so ಶಾಮಿಯಾನ ಆಗಿರ್ಬೋದು, ಫುಡ್ ಆ್ಯಂಡ್ ವಾಟರ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದೀವಿ. ಆ, ನಾಳೆ ಮಸ್ಟರಿಂಗ್ ಸ್ಟಾರ್ಟ್ ಆಗುತ್ತೆ. ಮಸ್ಟರಿಂಗ್ ಸ್ಟಾರ್ಟ್ ಆದಮೇಲೆ ಪೋಲಿಂಗ್ ಸ್ಟಾಫ್ ಆ್ಯಂಡ್ Police ಜೊತೆಗೆ ಅವರವ್ರ ಡೆಸಿಗ್ನೇಟೆಡ್ ಪೋಲಿಂಗ್ ಬೂತ್ಸ್ಗೆ ಹೋಗಿ ಅಲ್ಲೇ ಆ, ಅವರು ಉಳ್ಕೊಳ್ತಾರೆ ಇವ ನಾಳೆ ನೈಟಿಗೆ. ಸೊ ಉಳ್ಕೊಂಡು ನಾಡಿದ್ದು ಬೆಳಗ್ಗೆ ಸೆವೆನ್ ಓ ಕ್ಲಾಕ್ಗೆ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಈವ್ನಿಂಗ್ ಲಾಸ್ಟ್ ಕ್ಯೂ ಅಲ್ಲಿ ಯಾರ್ಯಾರು ಇರ್ತಾರೆ ಅವರು ಎಲ್ಲರನ್ನೂ ನೋಟ್ ಮಾಡಿಕೊಂಡು ಲಾಸ್ಟ್ ಪರ್ಸನ್ ಇನ್ the ಕ್ಯೂವರೆಗೂ voting ಮಾಡಿಸಿ ಚುನಾವಣೆಯನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿಸ್ತೀವಿ.